Lights, camera, action, that's it. Lights, camera, action, that's it. Lights, camera, action, that's it. I look stellar tonight, my armor is by Gaultier. It's one hell of a ride, make sure you know you want.
ಮಾಧ್ಯಮ ಮಿತ್ರರು ಕ್ರೈಸ್ತ ಸಮುದಾಯದ ಸರ್ವ ಸಮಾಜಮುಖಿ ಕೆಲಸಗಳಾದ ಶಿಕ್ಷಣ, ಆರೋಗ್ಯ ಸೇವೆ ಮುಂತಾದ ಆಚರಣೆಗಳನ್ನು ಪ್ರಕಟಿಸಿ ಸಮಾಜದ ಮುಖ್ಯ ವಾಹಿನಿಗೆ ತರುವಂತಹ ಸೇವೆ ಅಭೂತಪೂರ್ವವಾದದ್ದು. ಆದ್ದರಿಂದ ಕ್ರೈಸ್ತ ಸಮುದಾಯ ಮತ್ತು ಧರ್ಮಪೀಠದ ಸಾಕಷ್ಟು ವಿಷಯ ಸುದ್ದಿಗಳನ್ನು ಪ್ರಚಾರ ಪಡಿಸುತ್ತಿರುವುದಕ್ಕಾಗಿ ಕ್ರೈಸ್ತ ಧರ್ಮಪೀಠದ ಧರ್ಮಾಧ್ಯಕ್ಷರಾದ ಡಾಕ್ಟರ್ ಆಂತೋಣಿ ಸ್ವಾಮಿ ಚಿಕ್ಕಮಗಳೂರಿನ ಸರ್ವ ಮಾಧ್ಯಮ ಮಿತ್ರರಿಗೆ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಶುಭಾಶಯಗಳನ್ನು ಮುಂಗಡವಾಗಿ ಕೋರಿದ್ದು, ಇದೇ ರೀತಿಯ ಸಹಕಾರವನ್ನು ಇನ್ನು ಮುಂದೆ ಕೂಡ ಸಮುದಾಯಕ್ಕೆ ಒದಗಿಸಬೇಕೆಂದು ಮನವಿ ಮಾಡಿದ್ದಾರೆ ಎಂದು ಕ್ರೈಸ್ತ ಧರ್ಮಪೀಠದ ಮಾಧ್ಯಮ ಆಯೋಗದ ಸಂಯೋಜಕರಾದ ಫಾದರ್ ಆಲ್ವಿಂಜೋ ತಿಳಿಸಿದರು.
ಎಲ್ಲರಿಗೂ ಮುಂಜಾನೆಯ ಶುಭಾಶಯಗಳನ್ನ ಸಲ್ಲಿಸಿ, chikkamagaluru ಧರ್ಮಕ್ಷೇತ್ರ 1963ರಲ್ಲಿ ಪ್ರಾರಂಭ ಆಯಿತು. ಈ chikkamagaluru ಧರ್ಮಕ್ಷೇತ್ರ ಅನ್ನುವುದು chikkamagaluru ಜಿಲ್ಲೆ ಹಾಗೂ ಹಾಸನ ಜಿಲ್ಲೆಯನ್ನ ಒಳಗೊಂಡಿದೆ. ಈ ಜಿಲ್ಲೆಯಲ್ಲಿ, ಈ ಎರಡು ಜಿಲ್ಲೆಯಲ್ಲಿ ಕ್ರೈಸ್ತ ಧರ್ಮದಲ್ಲಿ ನಮ್ಮ ಧರ್ಮಾಧ್ಯಕ್ಷರು, ಅವರ ನಂತರ ಧರ್ಮಗುರುಗಳು, ಭಗಿನಿಯರು, ಜನಸಾಮಾನ್ಯರೆಲ್ಲರೂ ಸೇರಿ ನಮ್ಮಿಂದ ಆಗುವ ಸೇವೆಯನ್ನ ಸಮಾಜಕ್ಕೆ ಮಾಡ್ತಾ ಬಂದಿದ್ದೀವಿ. ಈಗ ನಾವು ಇಲ್ಲಿ ಬಂದಂತ ಉದ್ದೇಶ ಏನಂದ್ರೆ, ನಾವು ಯಾವ್ದಾದ್ರು ಒಂದು ಆರ್ಟ್ ಗ್ಯಾಲರಿಗೆ ಹೋದ್ರೆ ಆ ಆರ್ಟ್ ಗ್ಯಾಲರಿಯಲ್ಲಿ ಕಲೆಯನ್ನ ನೋಡ್ತೀವಿ, ಆದ್ರೆ ಕಲಾವಿದನನ್ನ ಮರ್ತ್ಬಿಡ್ತೀವಿ. ಅದೇ ರೀತಿಯಲ್ಲಿ ಮಾಧ್ಯಮ ಮಾಧ್ಯಮ ಫೀಲ್ಡ್ ಅಲ್ಲಿ ಕೂಡ ಸುದ್ದಿಯನ್ನ ನೆನಪಿಸ್ಕೋತೀವಿ, ಪೇಪರ್ ಅನ್ನ ಓದ್ತೀವಿ, ಟಿವಿಯನ್ನ ನೋಡ್ತೀವಿ, ಆದ್ರೆ ಅದನ್ನ ಬಿತ್ತರಿಸುವಂತ ನಿಮ್ಮನ್ನ ಮರೆತು ಬಿಡ್ತೀವಿ. ಆದ್ರೆ ಈ ಕ್ರಿಸ್ಮಸ್ ಅಲ್ಲಿ ನಾವು ನಿಮ್ಮನ್ನ ನೆನೆಸಿ ನಿಮಗೆ ಶುಭಾಶಯವನ್ನ ಕೋರಬೇಕು ಎನ್ನುವ ಮಹಾ ಉದ್ದೇಶದಿಂದ ನಾವು ಇಲ್ಲಿ ಬಂದಿದ್ದೀವಿ. ಅದಕ್ಕಾಗಿ ಮೊಟ್ಟ ಮೊದಲನೆಯದಾಗಿ ಈ chikkamagaluru ನಗರದ ಹಾಗೂ chikkamagaluru ಜಿಲ್ಲೆಯ ಎಲ್ಲ ಪತ್ರಕರ್ತರಿಗೆ ಕ್ರಿಸ್ಮಸ್ ಹಬ್ಬದ ಹಾಗೂ ಹೊಸ ವರ್ಷ 2026ರ ಶುಭಾಶಯಗಳನ್ನ ಸಲ್ಲಿಸ್ತೇವೆ. ಈ ಹೊಸ ವರ್ಷ ನಿಮ್ಮೆಲ್ಲರ ಬಾಳಿನಲ್ಲಿ ಆರೋಗ್ಯವನ್ನ, ಸಮೃದ್ಧಿಯನ್ನ ತಂದುಕೊಡಲಿ ಎಂದು ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾಗಿ ಹಾರೈಸ್ತೇವೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾಳೆ chikkamagaluru ನಗರದಲ್ಲಿ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ನಡೆಯಲಿರುವ ಸ್ನೇಹ ಸೌಹಾರ್ದ ರ್ಯಾಲಿ ಹಾಗೂ ಸಭಾ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಕೋರಿದರು.
ನಾವು ನಮ್ಮಿಂದಾಗುವ ಸೇವೆಯನ್ನ ಮಾಡ್ತಾ ಬಂದಿದ್ದೀವಿ. ಅದು ಶಿಕ್ಷಣ ಸಂಸ್ಥೆ ಆಗಿರ್ಬೋದು. 1962ರಲ್ಲಿ ನಿಮಗೆ ತಿಳಿದಿದೆ, ದಂಡ್ರಮಕ್ಕಿಯಲ್ಲಿರುವ ಸಂತ ಜೋಸೆಫರ ಪ್ರೌಢಶಾಲೆ ಪ್ರಾರಂಭ ಆಗಿ ಅಂದಿನಿಂದ ಇಂದಿನವರೆಗೂ ಕೂಡ ಅನೇಕರ ಬಾಳಿನಲ್ಲಿ ಬೆಳಕನ್ನ ನೀಡ್ತಾ ಇದೆ. ಅದೇ ರೀತಿಯಲ್ಲಿ ಹೋಲಿ ಕ್ರಾಸ್ ಆಸ್ಪತ್ರೆ ಇದೆ ಹೌಸಿಂಗ್ ಬೋರ್ಡ್ ಅಲ್ಲಿ, ಅವರು ತಮ್ಮಿಂದ ಆಗುವಂತಹ ಆರೋಗ್ಯ ಸೇವೆಯನ್ನು ನೀಡ್ತಾ ಇದ್ದಾರೆ. ಹೀಗೆ ಪ್ರತಿಯೊಂದು ಆಯೋಗಗಳ ವತಿಯಿಂದ ನಮ್ಮಿಂದ ಏನ್ ಮಾಡಬಹುದು ಅದನ್ನ ನಾವು ಮಾಡ್ತಾ ಇದ್ದೀವಿ. ಈಗ ನಾವು ಇಲ್ಲಿ ಸಂಪರ್ಕ ಮಾಧ್ಯಮ ಅಂತ ಒಂದು ನಮ್ಮ ಧರ್ಮಕ್ಷೇತ್ರದಲ್ಲಿ ಆಯೋಗ ಇದೆ. ಸಂಪರ್ಕ ಮಾಧ್ಯಮ ಅಂದ್ರೆ ನೀವು ಏನನ್ನ ಮಾಡ್ತಿದ್ದೀರಾ ಅದನ್ನ ನಾನು ಮತ್ತೆ ನಮ್ಮ ಫಾದರ್ ಅನಿಲ್ ಲೋಬೋ ಕಾರ್ಯದರ್ಶಿಗಳಾಗಿ ನಾವು ನಮ್ಮ ಚೌಕಟ್ಟಿನೊಳಗೆ ಮಾಡ್ತಾ ಇದ್ದೀವಿ. ಅದರಿಂದ ಇದು ಒಂದು ಕೊಡುವ ತೆಗೆದುಕೊಳ್ಳುವ ಒಂದು ಪರಸ್ಪರ ಅನುಬಂಧ ಹಾಗೂ ಅನುಭವ. ಆದ್ದರಿಂದ ನಾವು ಇಂದು ನಿಮ್ಮೊಡನೆ ಈ ಕ್ರಿಸ್ಮಸ್ ಹಬ್ಬದ ಹಾಗೂ ಹೊಸ ವರ್ಷದ ಈ ಸವಿ ಕ್ಷಣವನ್ನ ಕಳೆಯುತ್ತಾ ನಿಮಗೂ ಕೂಡ ಹಾಗೂ ನಿಮ್ಮ ಕುಟುಂಬಕ್ಕೆ ಶುಭಾಶಯಗಳನ್ನ ಹಾರೈಸುತ್ತಾ ನಿಮಗೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನ ಕೋರ್ತೇವೆ. ಅದೇ ರೀತಿಯಲ್ಲಿ ನಿನ್ನೆ ಕೂಡ ಪ್ರೆಸ್ ಮೀಟ್ ಮಾಡಿದ್ದಾರೆ, ಮತ್ತೊಮ್ಮೆ ನಿಮ್ಮೆಲ್ಲರಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ತೀವಿ. ದಯಮಾಡಿ ನಾಳೆ ನಡೆಯುವಂತಹ ಕ್ರಿಸ್ಮಸ್ ಸೌಹಾರ್ದ ರ್ಯಾಲಿಯಲ್ಲಿ ನೀವು ಭಾಗವಹಿಸಿ ನಿಮ್ಮ ಸುದ್ದಿವಾಹಿನಿ, ಅದು ಪ್ರಿಂಟ್ ಮೀಡಿಯಾ ಆಗಿರ್ಬೋದು ಅಥವಾ ಬ್ರಾಡ್ಕಾಸ್ಟ್ ಮೀಡಿಯಾ ಆಗಿರ್ಬೋದು, ಅದರಲ್ಲಿ ಈ ಸುದ್ದಿಯನ್ನ ಬಿತ್ತರಿಸಿ ಕ್ರಿಸ್ತ ಜಯಂತಿಯ ಸಂತೋಷವನ್ನ chikkamagaluru ಜನತೆಗೆ ಹಾಗೂ ನಮ್ಮ ರಾಜ್ಯಕ್ಕೆ ನೀಡಬೇಕಾಗಿ ನಿಮ್ಮಲ್ಲಿ ಸವಿನಯ ಪ್ರಾರ್ಥನೆ. ವಂದನೆಗಳು.
ಮಾಧ್ಯಮ ಆಯೋಗದ ಕಾರ್ಯದರ್ಶಿ ಫಾದರ್ ಅನಿಲ್ ಲೋಬೋ, ಸದಸ್ಯರಾದ ಜೋಸೆಫ್ ಉಪಸ್ಥಿತರಿದ್ದರು. ಚಿರಾಯು ಕನ್ನಡ ವಾಹಿನಿ ಹಾಗೂ ನೆನಪು ಫೌಂಡೇಶನ್ ಕರ್ನಾಟಕ ಇವರ ಸಹಯೋಗದಲ್ಲಿ ಗೋವಾ ರಾಜ್ಯದ ರವೀಂದ್ರ ಭವನ ಮಡಗಾಂವ್ನಲ್ಲಿ ರಾಷ್ಟ್ರಮಟ್ಟದ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯಿತು.
ಬ್ರಹ್ಮ ದೀಪಜ್ಯೋತಿ ಜನಾರ್ದನ ದೀಪಹರಂತು ಮೇ ಪಾಪಂ ದೀಪಜ್ಯೋತಿ ನಮಸ್ತುತೆ. ಶುಭಂ ಜ್ಯೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮಸ್ತುತೆ. ಮುತ್ತು ಕಡಲಿಗೆ ದೀಪ, ಹಕ್ಕಿ ಗಾಳಿಗೆ ದೀಪ, ಗ್ರಹ ತಾರೆಗಳ ದೀಪ ಬಾನಿನಲ್ಲಿ, ಬರ್ಮೆ ತೋಳಿಗೆ ದೀಪ, ದುಡಿಮೆ ಬೆವರಿನ ದೀಪ, ಸಹನೆ ಅನುಭವ ದೀಪ ಬದುಕಿನಲ್ಲಿ, ಮುನಿಸು ಒಲವಿಗೆ ದೀಪ, ಉಣಿಸು ಒಡಲಿಗೆ ದೀಪ, ಕರುಣೆ ನಂದ ಲೋಕದಲ್ಲಿ. ಪ್ರೀತಿಯ ಕರೆ ಕೇಳಿ, ಆತ್ಮನ ಮೊರೆ ಕೇಳಿ, ನೀವಂತೂ ನಿಂದಲ್ಲಿ ದೀಪ.
ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಅಶೋಕ್ ಕೆಂಪನಹಳ್ಳಿಯವರಿಗೆ ರಾಷ್ಟ್ರೀಯ ಸಮಾಜ ಸೇವಾ ರತ್ನ ಪ್ರಶಸ್ತಿ ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕುಮಾರ್ ಶೆಟ್ಟಿ ಅವರಿಗೆ ರಾಷ್ಟ್ರೀಯ ಶ್ರೀಕೃಷ್ಣ ದೇವರಾಯ ಪ್ರಶಸ್ತಿಯನ್ನ ನಡೆದಾಡುವ ದೇವರು ಪರಮಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಅಪ್ಪಾಜಿಯವರ ಮೂಲಕ ನೀಡಿ ಗೌರವಿಸಲಾಯಿತು. ಕನ್ನಡ ನಾಡು, ನುಡಿ, ನೆಲ, ಜಲ, ಭಾಷೆ, ಸಂಸ್ಕೃತಿ ಮುಂತಾದ ವಿವಿಧ ಕ್ಷೇತ್ರದಲ್ಲಿ ನಿರಂತರವಾಗಿ ಶ್ರಮಿಸುತ್ತಿರುವ ಪ್ರತಿಭಾವಂತ ಸಾಧಕರಿಗೆ ನೀಡುವ ಪ್ರಶಸ್ತಿ ಇದಾಗಿದ್ದು, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಅಶೋಕ್ ಕೆಂಪನಹಳ್ಳಿ ಹಾಗೂ ಪ್ರಧಾನ ಕಾರ್ಯದರ್ಶಿ ಕುಮಾರ್ ಶೆಟ್ಟಿಯವರು ಈ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ.
ಬಹಳ ಹೆಮ್ಮೆ ಅನಿಸುತ್ತೆ. ಹಾಗಾಗಿ ಇವರ ಜೊತೆ ನಾವು ಬೆನ್ನೆಲುಬಾಗಿ ಮುಂದೆ ನಿಲ್ತೀವಿ. ಮುಂದೆ ಈ ಥರ ಒಗ್ಗೂಡಿ ಮಾಡೋಣ ಅನ್ನೋದು ನನ್ನ ಇಚ್ಛೆ. ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ರುದ್ರೇಶ್ ಸಿಂಹಾದ್ರಿ.
ಕನ್ನಡಿಗನೇ ಸಾರ್ವಭೌಮ. ನಾವು ಬರೀ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತಕ್ಕಂಥ ಘೋಷಣೆಯನ್ನು ಕೂಗ್ತಾ ಇರ್ತೀವಿ. ಆದರೆ ಇವತ್ತು ಗೋವಾದಲ್ಲಿ ಕೂಡ ಕನ್ನಡಿಗರು ವಿಶೇಷವಾಗಿ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಆಚರಿಸುವ ಮುಖಾಂತರ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದಂಥ 6 ಜನ ಸಮಾಜ ಸೇವಕರನ್ನ ಗುರುತಿಸಿ ಇವತ್ತು ರಾಷ್ಟ್ರೀಯ ಪ್ರಶಸ್ತಿಯನ್ನ ಗೌರವಯುತವಾಗಿ ಸಮರ್ಪಣೆ ಮಾಡಿದ್ದಾರೆ. ಅದೇ ಚಿರಾಯು ಟಿವಿಯ ಎಲ್ಲ ಸದಸ್ಯರಿಗೂ ಮತ್ತು ಸಂಸ್ಥಾಪಕರಿಗೂ ವಿಶೇಷವಾಗಿ ಅಭಿನಂದನೆಗಳನ್ನ ಹೇಳ್ತಾ, ಇನ್ನಷ್ಟು ನಮ್ಮ ಹೆಗಲಿಗೆ ಜವಾಬ್ದಾರಿಯನ್ನು ಕೊಟ್ಟಂತ ನಾಡು ನುಡಿಯ ವಿಚಾರದಲ್ಲಿ ನಾವು ಮುಂದೆ ನಿಂತು ಹೋರಾಡ್ತೇವೆ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾದ ಇಲಿಯಾಸ್ ಇಬ್ರಾಹಿಂ ಸಾಬ್, ಜಿಲ್ಲಾ ಉಪಾಧ್ಯಕ್ಷರಾದ ಕೋಟೆ ಮಲ್ಲೇಶ್, ಸಂಘಟನಾ ಕಾರ್ಯದರ್ಶಿ ರುದ್ರೇಶ್, ಕಾರ್ಯದರ್ಶಿ ಯುವರಾಜ್, ಮಧು, ಅಶೋಕ್, ಸಾದಿಕ್, ಮಂಜುನಾಥ್ ಮುಂತಾದವರು ಉಪಸ್ಥಿತರಿದ್ದರು. ತಾಲೂಕಿನ ಆಲ್ದೂರಿನಲ್ಲಿರುವ ಪೂರ್ಣಪ್ರಜ್ಞಾ ವಿದ್ಯಾಸಂಸ್ಥೆಯಲ್ಲಿ 44ನೇ ಶಾಲಾ ವಾರ್ಷಿಕೋತ್ಸವವು ವಿಜೃಂಭಣೆಯಿಂದ ಜರುಗಿತು. ಯುಎಸ್ಎ ಎಂಇಸಿ ಬೆಂಗಳೂರು ಅಧ್ಯಕ್ಷರಾದ ಶ್ರೀ ಶ್ರೀ ಈಶಪ್ರಿಯ ತೀರ್ಥ ಸ್ವಾಮೀಜಿಯವರು ಮಾತನಾಡಿ, ಮಕ್ಕಳು ಚಿಕ್ಕಂದಿನಿಂದಲೇ ವೇದಿಕೆಗಳ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದರಿಂದ ಬುದ್ಧಿಶಕ್ತಿ, ಧೈರ್ಯ ಹೆಚ್ಚಿ ಭಯ ಹೋಗಲಾಡಿಸಬಹುದು. ವರ್ಷದ ಶಾಲಾ ವಾರ್ಷಿಕೋತ್ಸವದಲ್ಲಿ ಮನರಂಜನೆಗಳಲ್ಲಿ ಭಾಗವಹಿಸುವುದರಿಂದ ನಷ್ಟವಾಗುವುದಿಲ್ಲ. ಇದಕ್ಕೆ ಪೋಷಕರ ಸಹಮತವೂ ಇರಬೇಕಿದೆ. ಮಕ್ಕಳಿಗೆ ಓದುವ ಸ್ಪರ್ಧೆಗಿಂತ ಸಮಾಜವನ್ನ ಎದುರಿಸಲು ಬೇಕಾದ ಜಾಣ್ಮೆ, ಸಾಮರ್ಥ್ಯವನ್ನ ನೀಡಬೇಕು. ಜೀವನದ ಕಲೆಯನ್ನ ಅನುಭವಿಸಲು ಸಾಧ್ಯವಾಗುವಂತಹ ಮೌಲ್ಯಗಳನ್ನ ನೀಡುವುದು ಅವಶ್ಯಕ ಎಂದರು.
ಒಂದು ಪ್ರಾರ್ಥನೆ ಮನೆಯಲ್ಲಿ ಮಾಡೋದನ್ನು ಅಭ್ಯಾಸ ಮಾಡಬೇಕು. ಇನ್ನೊಂದು, ಮಕ್ಕಳೊಟ್ಟಿಗೆ ಒಳ್ಳೆಯ ಸಂವಹನ, ಒಳ್ಳೆಯ ರೀತಿಯ ಮಾತು, ನಿರಂತರವಾಗಿ ಅವರ ಕಷ್ಟ ಸುಖಗಳನ್ನು ಕೇಳಿ ಅವರಿಗೊಂದು ಗುಡ್ ಫ್ರೆಂಡಾಗಿ ಕೂಡ ನೀವು ಇರಬೇಕು. ಒಳ್ಳೆಯ ಸ್ನೇಹಿತನಾಗಿಯೂ ಕೂಡ ಸ್ನೇಹಿತೆಯಾಗಿ ಕೂಡ ನೀವು ಇದ್ದಾಗ ಮಕ್ಕಳು ನಿಮ್ಮ ಹತ್ರ ಎಲ್ಲವನ್ನು ಬಿಚ್ಚಿ ಮಾತಾಡ್ತಾರೆ. ಅದಕ್ಕೆ ಬೇಕಾದ ಪರಿಹಾರವನ್ನು ಅವರ ಕಾಲಘಟ್ಟಕ್ಕೆ ಸರಿಯಾಗಿ ನಾವು ಕೊಡಬೇಕಾಗ್ತದೆ. ಹಾಗಾಗಿ ಮೊಬೈಲೇ ನೋಡಬೇಡ ಯಾವತ್ತು ಅಂತ ಹೇಳಲಿಕ್ಕಾಗಲ್ಲ, ಆದರೆ ಲಿಮಿಟೇಷನ್ ಮಾಡ್ಬೋದು, ಯಾವುದನ್ನು ನೋಡಬೇಕು ಯಾವುದನ್ನು ನೋಡಬಾರ್ದು, ಈ ರೀತಿ ಒಂದು ನಾವು ಹೇಳಲಿಕ್ಕೆ ಸಾಧ್ಯ. ಆಸ್ಟ್ರೇಲಿಯಾದಲ್ಲಿ ಇವತ್ತು ಮೊಬೈಲನ್ನು 16 ವರ್ಷದ ಕೆಳಗಿನವರು ಯಾವ ಸೋಷಿಯಲ್ ಮೀಡಿಯಾ ಬಳಸುವಂತಿಲ್ಲ ಅಂತ ಬ್ಯಾನ್ ಮಾಡಿದ್ದಾರೆ. ಯಾಕೆಂದರೆ ತಂದೆ ತಾಯಿಗರಿಗೆ ಆಗಲ್ಲ ಅಂತ ಗೊತ್ತಾಯಿತು, ಹಾಗಾಗಿ ಗೌರ್ಮೆಂಟ್ ಆ ಸ್ಟೆಪ್ಸನ್ನು ತಗೊಳ್ತಾ ಇದೆ. ನಾವು ಹಾಗಾದರೆ ಎಷ್ಟು ಮನಸ್ಸನ್ನು ಹಾಳು ಮಾಡ್ತಾ ಇದ್ವಿ, ಯಾಕಂದರೆ ಅದು 10 ನಿಮಿಷದೊಳಗೆ 1000 ಮೆಸೇಜ್ ಬರುತ್ತೆ, ಅವರ ಮನಸ್ಸನ್ನು ತುಂಬ ಕೆಡಿಸುತ್ತೆ. ಬೇರೆ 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 ರೀತಿಯಾದ ಮೆಸೇಜ್ಗಳು ಮನಸ್ಸನ್ನು ಕೆಡಿಸುತ್ತೆ. ಮಕ್ಕಳನ್ನೇನು ದೊಡ್ಡವ್ರನ್ನೇ ಕೆಡಿಸುತ್ತೆ, ಮಕ್ಕಳನ್ನು ಕೆಡಿಸೋದು ಸಹಜ. ಹಾಗಾಗಿ ನಾವು ಅದನ್ನು ಯೂಸ್ ಮಾಡೋದನ್ನು ಕಡಿಮೆ ಮಾಡಿದರೆ ಖಂಡಿತವಾಗಿ ಮಕ್ಕಳು ತುಂಬ ಕಡಿಮೆ ಮಾಡ್ತಾರೆ.
ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಡಾಕ್ಟರ್ ತಮ್ಮನ್ನ ಆರಿಫ್ ಅವರು, ಪ್ರಸಕ್ತ ಕಾಲಮಾನದಲ್ಲಿ ಹಲವಾರು ವಿದ್ಯಾರ್ಥಿಗಳು ಕೇವಲ ಮೊಬೈಲ್ ಟಿವಿಯನ್ನ ವೀಕ್ಷಣೆ ಮಾಡಲು ಸಮಯವನ್ನ ವ್ಯರ್ಥ ಮಾಡುತ್ತಾರೆ. ಮತ್ತೆ ಕೆಲವರು ಯಾರೊಂದಿಗೂ ಬೆರೆಯದೆ ಒಬ್ಬಂಟಿಯಾಗಿರಲು ಬಯಸುತ್ತಾರೆ. ಆದರೆ ಓದು ಬರಹದ ಜೊತೆಗೆ ಉತ್ತಮವಾದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ಹವ್ಯಾಸವನ್ನ ಸಹ ರೂಢಿಸಿಕೊಳ್ಳಬೇಕು ಎಂದರು.
Juniors, the world around is so exciting. World ಎಷ್ಟು ಚೆನ್ನಾಗಿ ಎಕ್ಸೈಟಿಂಗ್ ಆಗಿ ಕಾಣುತ್ತಲ್ಲ, ಆ ಲೈಟ್ಸ್ ಥರ ಅಷ್ಟೇ ಚಾಲೆಂಜಿಂಗ್ ಆಗಿ ಕೂಡ ಇದೆ. So the way you prepare yourself matters the most. Of course, ಈ ಸ್ಕೂಲಂತೂ ಡಿಸಿಪ್ಲಿನ್ ಕಲಿಸೋದ್ರಲ್ಲಿ ಏನು ಕಡಿಮೆ ಇಲ್ಲ, 100% ಎಫರ್ಟ್ಸ್ ಅಂತೂ ಇರುತ್ತೆ. But the efforts which you put also matters the most.
Adichunchanagiri ತಾಂತ್ರಿಕ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಸಿಟಿ ಜಯದೇವ ಅವರು ಮಾತನಾಡಿ, ವಿದ್ಯಾರ್ಥಿಗಳಲ್ಲಿ ಸಂಕುಚಿತ ಮನೋಭಾವನೆ ಹೋಗಲಾಡಿಸಲು ಶಾಲಾ ವಾರ್ಷಿಕೋತ್ಸವ ಉತ್ತಮವಾದ ವೇದಿಕೆಯಾಗಿದೆ ಎಂದರು.
When we say knowledge, where will you get this knowledge? Where does it come from?
That is important. You will get knowledge only from education. Is it only from education? Is it only from books? Is it only from parents? Yes, everything. Dear students, I know that your parents, they have big dreams and ambitions. That is why they wanted their children to study in Purna Prajna Educational Center.
ನಮ್ಮ ಶಾಲೆಯ ವಾರ್ಷಿಕೋತ್ಸವ 44ನೇ ವರ್ಷ ಶಾಲಾ ವಾರ್ಷಿಕೋತ್ಸವವನ್ನು ಅತ್ಯಂತ ಸಂಭ್ರಮದಿಂದ ನಾವು ನಡೆಸ್ತಾ ಇದ್ದೇವೆ. ಪರಮಪೂಜ್ಯ ಸ್ವಾಮೀಜಿಯವರು ಬಂದು ಈ ದಿವಸ ನಮಗೆ ಆಶೀರ್ವಾದವನ್ನು ಮಾಡಿ ಭಕ್ತಿ ಹೇಗಿರಬೇಕು, ಗುರು ಅದನ್ನು ಹೇಗಿರಬೇಕು ಅನ್ನೋದನ್ನು, ಭಗವಂತನ ಧ್ಯಾನವನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಸಮಗ್ರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಅದನ್ನು ನಾವು ಮುಂದುವರಿಸ್ಕೊಂಡು ಹೋಗೋಣ ಅಂತ ಅವರಿಗೆ ನಾವು ಮಾತನ್ನು ಕೊಡ್ತಾ, ಪೂಜ್ಯ ಸ್ವಾಮೀಜಿಯವರಿಗೆ ಇಷ್ಟು ಹೊತ್ತಿನ ತನಕ ಆಶೀರ್ವಚನವನ್ನು ನೀಡಿದಂಥ ಪೂಜ್ಯರಿಗೆ ನಾನು ನಮ್ಮ ಶಾಲೆಯ ಪರವಾಗಿ ಹಾಗೂ ಎಲ್ಲ ಭಕ್ತವೃಂದದವರ ಪರವಾಗಿ ಶಿರಸಾಷ್ಟಾಂಗ ಪ್ರಣಾಮ ನಮಸ್ಕಾರಗಳನ್ನು ಸಲ್ಲಿಸುತ್ತಾ,
ಈಗಲೂ ಆ ಕನಸನ್ನು ನೆನೆಸಿಕೊಂಡ್ರೆ ನನ್ನ ಮೈ ಬೆವರುತ್ತಿದೆ.
ಪ್ರತಿಯೊಂದು ಕನಸಿಗೂ ಒಂದು ಹಿನ್ನೆಲೆ ಇದ್ದೇ ಇರುತ್ತದೆ.
ಮುದ್ಗರ, ಈ ಕನಸಿನಂತೆ ಹರಿಹರರ ಮಿಲನದಿಂದ ಮಗುವಾಗಿದೆ ಎನ್ನುತ್ತೀಯಾ?
ಹೌದು.
ದೇವರೇ ನೀನು ನಿಜವಪ್ಪ, ಬಾಲಕನಾಗಿಹೆ ಅಯ್ಯಪ್ಪ. ದೇವರೇ ನೀನು ನಿಜವಪ್ಪ, ಬಾಲಕನಾಗಿಹೆ ಅಯ್ಯಪ್ಪ. ನಿನ್ನೀ ಮಾಯೆಗೆ ಕೊನೆಯಿಲ್ಲ, ಈ ನಿನ್ನ ದಯೆಗೆ ಎಣೆಯಿಲ್ಲ. ನಿನ್ನೀ ಮಾಯೆಗೆ ಕೊನೆಯಿಲ್ಲ, ಈ ನಿನ್ನ ದಯೆಗೆ ಎಣೆಯಿಲ್ಲ. ದೇವರೇ ನೀನು ನಿಜವಪ್ಪ, ಬಾಲಕನಾಗಿಹೆ ಅಯ್ಯಪ್ಪ.
ಕಾರ್ಯಕ್ರಮದಲ್ಲಿ ಯುಎಸ್ಎ ಎಂಇಸಿ ಸದಸ್ಯರಾದ ಮಂಜುನಾಥ್, ಪ್ರಧಾನ ಕಾರ್ಯದರ್ಶಿ ರೇಣುಕಾರ್ಯ, ಸಹ ಕಾರ್ಯದರ್ಶಿ ಸುಧಾಕರ್ ಮುಂತಾದವರು ಉಪಸ್ಥಿತರಿದ್ದರು. ಕಳಸ ತಾಲೂಕಿನ ಕಳಗೋಡು, ಹೊರನಾಡು, ಇಡಕಿಣಿ ಸಂಸೆ ಸೇರಿದಂತೆ ಇನ್ನೂ ಕೆಲವು ಗ್ರಾಮಗಳಲ್ಲಿ ಕಂದಾಯ ಭೂಮಿಯನ್ನ ಮೀಸಲು ಅರಣ್ಯಕ್ಕೆ ಸೇರಿಸಬಾರದು ಎಂದು ಕಳಸ ರೈತ ಕಾರ್ಮಿಕರ ಹಿತರಕ್ಷಣಾ ಸಮಿತಿ ಅಶೋಕ್ ಒತ್ತಾಯಿಸಿದ್ದಾರೆ.
ಕಳಸ ತಾಲೂಕು ಸಮಸ್ಯೆ ಅಂದರೆ ಅದು ಮಲೆನಾಡಿನ ಜ್ವಲಂತ ಸಮಸ್ಯೆಯೂ ಹೌದು. ಕಳಸ ತಾಲೂಕು ಒಂದು ಪ್ರಾತಿನಿಧಿಕ ತಾಲೂಕಾಗಿ ಈಗ ಅದು ಒಂದು ದೊಡ್ಡ ಬಿಕ್ಕಟ್ಟಿಗೆ ಕಾರಣ ಆಗ್ತಾ ಇದೆ. ಕಳಸ ತಾಲೂಕಲ್ಲಿ ಇತ್ತೀಚೆಗೆ ಕಳೆದ 10 ದಿನಗಳ ಹಿಂದೆ ಕರ್ನಾಟಕದ ರಾಜ್ಯ ರೈತ ಸಂಘದ ನೇತೃತ್ವದಲ್ಲಿ ಮತ್ತು ಜನಶಕ್ತಿ ಎಲ್ಲ ಸಂಘಟನೆಗಳ ಸಹಭಾಗಿತ್ವದಲ್ಲಿ ಕಳಸದಲ್ಲಿ ನಾವು ಸಭೆಯನ್ನು ಸೇರಿದ್ವಿ. ಒಂದು 100 ಜನದಷ್ಟು ಎಲ್ಲ ಕಳಸ ತಾಲೂಕಿನ ಎಲ್ಲ ಮುಖಂಡರುಗಳು, ಸಂತ್ರಸ್ತ ರೈತರುಗಳು ಬಂದು ಭಾಗವಹಿಸಿದ್ರು. ಬಹಳ ಮುಖ್ಯವಾಗಿ ಕಳಸ ತಾಲೂಕಿನಲ್ಲಿ ಅದರ ವಿವರಗಳನ್ನು ಇಲ್ಲಿನ ಸಂತ್ರಸ್ತರು ಮತ್ತು ಸುರೇಶ್ ಭಟ್ ಅವರು ವಿವರವಾಗಿ ಹೇಳ್ತಾರೆ. ಬಹಳ ಮುಖ್ಯವಾಗಿ ಕಳಸ ತಾಲೂಕಿನ ಅದು ಹೊರನಾಡು, ಕಳಕೋಡು, ಹೊರನಾಡು, ಸಂಸೆ, ಇಡ್ಕುಣಿ ಈ ಭಾಗದಲ್ಲಿ ಅರಣ್ಯ ಇಲಾಖೆ ವಲಯ ಅರಣ್ಯ ಅಧಿಕಾರಿಗಳು ಇತ್ತೀಚೆಗೆ ನೋಟಿಸನ್ನು ಒಂದು ಕೊಟ್ಟಿದ್ದಾರೆ. ಈ ನೋಟಿಸನ್ನು ಕೊಟ್ಟು ನೀವು ಕೂಡಲೇ ನಾಡಿದ್ದು 25/12/2025 ಒಳಗಡೆ ನಿಮಗಿರುವ ದಾಖಲಾತಿಯನ್ನು ಮತ್ತು ನಿಮಗೆ ನೀವು ಅಲ್ಲಿ ವಾಸ ಮಾಡೋದಕ್ಕೆ ಅನುಭವ ಹೇಗಿದೆಯೋ ಅದನ್ನು ನೀವು ಖುದ್ದಾಗಿ ಸಲ್ಲಿಸಬೇಕು ಅಂತೇಳಿ ಕಳಸಕ್ಕೆ ಅವರು ದಾಖಲೆಯನ್ನು ನೀಡಿದ್ದಾರೆ. ಇದು ಅಲ್ಲಿನ ರೈತರಿಗೆ, ಬಡವರಿಗೆ, ಕಾರ್ಮಿಕರಿಗೆ ಇನ್ನೂ ದಿಗ್ಭ್ರಾಂತಿಯಾಗಿದೆ. ಅದು ಈ ನೋಟಿಸ್ ಇದೆ ನಾವು ಹೊಸತೇನಲ್ಲ, ಆ್ಯಕ್ಚುಲಿ 2018ರಲ್ಲೇ ಈ ನೋಟಿಸನ್ನು ಅವರು ಕೊಟ್ಟಿದ್ದಾರೆ. ಇದು 2018ರ ನೋಟಿಸು. ಈ ನೋಟಿಸಲ್ಲಿ ಕಳಕೋಡು, ವಿಶೇಷವಾಗಿ ಕಳಕೋಡು ಗ್ರಾಮದಲ್ಲಿ ಸರ್ವೆ ನಂಬರ್ 20, 20, 55, 70 ಮತ್ತು 80ರಲ್ಲಿ ನೀವು ಇದು ಅರಣ್ಯ ಮೀಸಲು ಅರಣ್ಯ ರಚಿಸುವ ಬಗ್ಗೆ ಉದ್ಘೋಷಣೆಯನ್ನು ಹೊರಡಿಸಲಾಗಿದೆ. ನೀವು 21ರ ಒಳಗಡೆ ನೀವು ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ ಯಾರಿದ್ದಾರೆ ಕಡೂರಿನಲ್ಲಿ, ಅವ್ರಿಗೆ ನೀವು ಲಿಖಿತ ಆಕ್ಷೇಪಣೆಯನ್ನು ಸಲ್ಲಿಸಬೇಕು. ವಿಶೇಷವಾಗಿ ಪಹಣಿ ಮತ್ತು ಸಾಗುವಳಿ ಚೀಟಿನ ಕಳಿಸ್ಬೇಕು ಅಂತ ಅವರು ಒಂದು ಕೊಟ್ಟಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಲವು ವರ್ಷಗಳಿಂದ ಕೃಷಿ ಮಾಡಿರುವ ಪ್ರದೇಶವನ್ನು ಅರಣ್ಯಕ್ಕೆ ವಹಿಸುವುದನ್ನು ನಾವು ಒಪ್ಪುವುದಿಲ್ಲ. ಈಗಾಗಲೇ ಲಭ್ಯವಿರುವ ಕಂದಾಯ ಭೂಮಿಯನ್ನ ಪರಿಭಾವಿತ ಅರಣ್ಯದ ಹೆಸರಿನಲ್ಲಿ ಅರಣ್ಯಕ್ಕೆ ವಹಿಸಬಾರದು ಎಂದು ಆಗ್ರಹಿಸಿದ್ದಾರೆ.
ಇದು ಇಡೀ ಕರ್ನಾಟಕ ರಾಜ್ಯದ ಸಮಸ್ಯೆ ಆಗಿದೆ. ಯಾಕಂತಂದರೆ 2018ರಲ್ಲಿ ಸರ್ಕಾರ ಒಂದು ಆದೇಶ ಹೊರಡಿಸಿ ಪರಿಭಾವಿತ ಅರಣ್ಯದ ಒಂದು ಹೆಸರಿನಲ್ಲಿ ಅರಣ್ಯಕ್ಕೆ ಕಂದಾಯ ಭೂಮಿಗಳನ್ನ ಅರಣ್ಯ ಮಾಡುವಂಥ ಹುನ್ನಾರ ಇದು ಒಂದು ಅಥವಾ ಒಂದು ಯೋಜನೆ.
ಆದರೆ ಹಿಂದೆ ಈ ಬಗ್ಗೆ ಬಹಳ ವಾದ ವಿವಾದಗಳು ನಡೆದು ಕೊನೆಗೇನು ಸುಪ್ರೀಂ ಕೋರ್ಟ್ಗೆ ಹೋಗಿ 10 ಲಕ್ಷ ಎಕರೆಯನ್ನು ಕಂದಾಯ ಭೂಮಿನ ಅರಣ್ಯವಾಗಿ ತಗೊಳ್ಳೋ ಒಂದು ಯೋಜನೆ ಬಂದಿತ್ತು. ಅದು ಇತ್ತೀಚಿನ ದಿನಗಳಲ್ಲಿ ಒಂದು 7 ಲಕ್ಷ ಬಿಡ್ತೀವಿ ಅಂತ ಹೇಳಿದರು. ಆದರೆ ಬಾಯಲ್ಲಿ ಬಿಡ್ತೀವಿ ಅಂತ ಹೇಳಿದ ಹೊರತು ಯಾವುದೇ ಪ್ರೊಸೀಜರ್ಗಳು ಕಾನೂನಾತ್ಮಕ ಏನೂ ಆಗಿಲ್ಲ. ಆ ಪ್ರಯುಕ್ತ ಈಗ ಏನಾಗ್ತದೆ ಅಂತ ಹೇಳಿದ್ರೆ, ಈಗ ಅರಣ್ಯ ಮೊದಲು ವ್ಯವಸ್ಥಾಪಕರು ಇದನ್ನ ಕೊಟ್ಟರೆ ಆ ವಿಷಯ ಸಲ್ಲಿಸಿ ಅಂತ ಹೇಳಿ ನೋಟಿಸನ್ನು ಕೊಟ್ಟರೆ, ಈಗ ಅರಣ್ಯ ಇಲಾಖೆಯವರು ನಮ್ಮ ಹಳ್ಳಿಗರಿಗೆ ನೋಟಿಸನ್ನು ಕೊಡ್ತಿದ್ದಾರೆ. ಆ ಪುನಃ ಪುನಃ ಕೇಳೋದು ಏನು ರೈತರಿಗೆ ಏನು ಇದಾಗ್ತದೆ ಅಂತ ಹೇಳಿದ್ರೆ ಒಂದು ರೀತಿ ಆತಂಕ ಶುರುವಾಗ್ತದೆ. ಪಾಪ ಅವರು ಕಂದಾಯ ಭೂಮಿಯಲ್ಲಿ ಒಂಥರ ಯಾವುದೇ ಒಂದು ಗೊಂದಲ ಇಲ್ಲದೆ ಶಾಂತಿಯಿಂದ ಬದುಕಿಗಾಗಿ ಎಲ್ಲ ಒಂದು 3-4 ಎಕರೆ ಕೃಷಿ ಮಾಡಿಕೊಂಡು ಜೀವನ ಮಾಡ್ತಿರ್ತಾರೆ. ಅವಾಗ ಅಂಥವರಿಗೆ ಈಗ ಪುನಃ ಕೊಡಿ ಪುನಃ ಕೊಡಿ, ಇದನ್ನ ಮೀಸಲು ಅರಣ್ಯ ಸಂರಕ್ಷಣೆ ಕುರಿತು ಸರ್ಕಾರ ಒಂದು ಆದೇಶ ಹೊರಡಿಸಿದೆ, ಆ ಬಗ್ಗೆ ನೋಟಿಸಲಿದೆ, ನೀವು ಅದರಲ್ಲಿ ವಾಸವಿದ್ದು ಕಂಡು ಬಂದಿರ್ತದೆ ಅಂತ ಹೇಳ್ಕೊಂಡು ನೋಟಿಸಲ್ಲಿ ವಾಸವಿದ್ದು ಕಂಡು ಬಂದ ಮೇಲೆ ಇವರು ಆಪ್ಷನ್ ಮಾಡೋಾಗುತ್ತಿಲ್ಲ, ಲೆಕ್ಕ ತೆಗೆದು ಕಳಿಸ್ಬಿಟ್ರೆ ಆಯಿತು. ಈಗ ಮತ್ತೆ ನೀವು ನಿಮ್ಮ ಅವಹಾರಗಳನ್ನು ಸಲ್ಲಿಸಿ ಅಂತ ಹೇಳೋದು ಒಂದು ವಿಪರ್ಯಾಸ ಇದೆ.
ಸುದ್ದಿಗೋಷ್ಠಿಯಲ್ಲಿ ಸುರೇಶ್ ಭಟ್, ನವೀನ್, ಗುರು ರಾಜೇಶ್, ಶ್ರೀನಿವಾಸ್, ವಾಸು, ಅಚ್ಯುತ, ಚಿನ್ನಯ್ಯ, ಸುಬ್ರಹ್ಮಣ್ಯ ಉಪಸ್ಥಿತರಿದ್ದರು. ಐಸಿರಿ ಫೌಂಡೇಶನ್ ಸಂಸ್ಥೆಯು ಭರವಸೆ ಮತ್ತು ಸುಧಾರಣೆ ಕಾರ್ಯದ ಜಗನ್ ಭಾರ್ಗವಪುರಿ ತಿಳಿಸಿದರು.
23 ಡಿಸೆಂಬರ್ ರಾಷ್ಟ್ರೀಯ ಕೃಷಿಕರ ದಿನ ಇರೋದ್ರಿಂದ, ಅಂದ್ರೆ ನ್ಯಾಷನಲ್ ಫಾರ್ಮರ್ಸ್ ಡೇ ಇರೋದ್ರಿಂದ, ನಾವು ಯೂಶಲಿ ಎಲ್ಲ ನಮ್ಮ ಭಾರತೀಯ ವಿಚಾರಧಾರೆಯಲ್ಲಾಗಿರ್ಲಿ, ಸಂಸ್ಕೃತಿಯಲ್ಲಾಗಿರ್ಲಿ, ತಾಯಿಗೆ ಮಾತೃ ದೇವೋಭವ ಅಂತೀವಿ, ತಂದೆಗೆ ಪಿತೃ ದೇವೋಭವ ಅಂತೀವಿ, ಆಚಾರ್ಯ ದೇವೋಭವ ಅಂತ ಗುರುಗಳಿಗೆ ಹೇಳ್ತೀವಿ, ಅದಾದ್ಮೇಲೆ ಮನೆಗೆ ಬಂದ ಅತಿಥಿಗೆ ಅತಿಥಿ ದೇವೋಭವ ಅಂತೀವಿ. ಆದ್ರೆ ಇಷ್ಟು ವರ್ಷಗಳ ಕಾಲ ನಾವು ರೈತರನ್ನ ಒಂದು ಸಾಮಾಜಿಕ ಆಸ್ತಿಯಾಗಿ ಇಟ್ಕೊಂಡು ಅವರ ಅನ್ನದಾತರಾಗಿರೋದ್ರಿಂದ ನಮ್ಮ ಸಂಸ್ಥೆಯಿಂದ ಹೊಸ ಟೈಟಲ್ ರೈತ ದೇವೋಭವ ಅನ್ನೋ ಒಂದು ಹೊಸ ವಿಭಿನ್ನವಾದ ವಿನೂತನವಾದ ಶೀರ್ಷಿಕೆ ಇಟ್ಕೊಂಡು ಅವತ್ತು ಒಂದು ಕಾರ್ಯಕ್ರಮವನ್ನ ಮಧ್ಯಾಹ್ನ 12 ಗಂಟೆಗೆ ಕಳಸಾಪುರ ಗ್ರಾಮದ ಕಾರಾಳಮ್ಮ ದೇವಾಲಯದ ಆವರಣದಲ್ಲಿ ಮಾಡ್ತಾ ಇದ್ದೇವೆ. ಇದು ಐಸಿರಿ ಫೌಂಡೇಶನ್, ಕೃಷಿ ಇಲಾಖೆ ಮತ್ತು ಗ್ರಾಮ ಪಂಚಾಯಿತಿ ಕಳಸಾಪುರದ ಒಂದು ಸಹಯೋಗದೊಂದಿಗೆ. ಅದೇ ದಿನ ರೈತರಿಗೆ ಒಂದು ನೆರವಾಗುವಂತ ಒಂದು ಕಾರ್ಯಕ್ರಮ ಏನಂದ್ರೆ, ಐಸಿರಿ ಫೌಂಡೇಶನ್ ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಹಯೋಗದೊಂದಿಗೆ ಐಸಿರಿ ಫಿಟ್ನೆಸ್ ಚೆಕ್. ಈಗಾಗಲೇ ಐಸಿರಿ ಫಿಟ್ನೆಸ್ ಚೆಕ್ ನ ನವೆಂಬರ್ 21 ಮೊದಲನೇ ಆಯಾಮವನ್ನ ನಮ್ಮ ಇಲ್ಲೇ ಈ ಆಟದ ಮೈದಾನದಲ್ಲೇನೆ ನಾವು ಮಾಡಿದ್ವಿ. ಈಗ ಎರಡನೇ ಆಯಾಮವನ್ನ ಅದೇ ದಿನ ಬೆಳಿಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆ ತನಕ ಓಪನ್ ಕ್ಯಾಂಪ್. ಅಲ್ಲಿ ದಂತ ಚಿಕಿತ್ಸೆ ಆಗಿರ್ಲಿ, ಸ್ತ್ರೀ ರೋಗ ತಜ್ಞರಾಗಿರ್ಲಿ, ಆಮೇಲೆ ಮೂಳೆ, BP, ಆಮೇಲೆ ಶುಗರ್, ಮಧುಮೇಹ ಎಲ್ಲದರ ತಪಾಸಣೆಯನ್ನ ಉಚಿತವಾಗಿ ಗ್ರಾಮ ಸುತ್ತಮುತ್ತಲಿನ ಎಲ್ಲಾ ಗ್ರಾಮದವರಿಗೆ ಒಂದು ವ್ಯವಸ್ಥೆಯನ್ನ ಕಲ್ಪಿಸ್ತಾ ಇದ್ದೀವಿ. ಹೀಗಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತವರು ಕಲ್ಸಾಪುರ ಗ್ರಾಮ ಪಂಚಾಯತಿಯವರು, ಸಿಂದಗೆರೆ ಗ್ರಾಮ ಪಂಚಾಯತಿ, ಅದಾದ್ಮೇಲೆ ಬೆಳ್ವಾಡಿ, ಅದಾದ್ಮೇಲೆ ನಮ್ಮ ಮಾಚೇನಹಳ್ಳಿ, ಈಶ್ವರಹಳ್ಳಿ ಎಲ್ಲಾ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತೆ ಅಲ್ಲಿನ ಎಲ್ಲಾ ಗ್ರಾಮಸ್ಥರು ಆ ದಿನ ಭಾಗಿಯಾಗ್ತಾ ಇದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಡಿಸೆಂಬರ್ 23ರಂದು ಕಾರಾಳಮ್ಮ ದೇವಾಲಯ ಆವರಣ, ಗ್ರಾಮ ಪಂಚಾಯಿತಿ ಮುಂಭಾಗ, ಕಳಸಾಪುರ ಲಕ್ಯಾ ಹೋಬಳಿಯಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಹಯೋಗದಲ್ಲಿ ಐಸಿರಿ ಫಿಟ್ನೆಸ್ ಚೆಕ್ ಕಾರ್ಯಕ್ರಮವನ್ನು ಬೆಳಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ನಡೆಸಲಾಗುತ್ತಿದೆ ಎಂದರು.
ಮಧ್ಯಾಹ್ನ 12 ಗಂಟೆಗೆ ರೈತ ದೇವೋಭವ ಅಂತ ಹೇಳಿದ್ವಿ. ಹಾಗಿದ್ರೆ ರೈತ ದೇವೋಭವದಲ್ಲಿ ಏನ್ ಕಾರ್ಯಕ್ರಮ? ಸುಮ್ನೆ ಟೈಟಲ್ ಇಟ್ಕೊಂಡ್ರೆ ಆಗುತ್ತಾ? ಇಲ್ಲ. ಹಾಗಾಗಿ ನಮ್ಮ ಸಂಸ್ಥೆ ಮತ್ತೆ ಕೃಷಿ ಇಲಾಖೆ ಮತ್ತೆ ಗ್ರಾಮ ಪಂಚಾಯತಿಯ ಸಹಯೋಗದೊಂದಿಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, 3 ವಿಭಿನ್ನವಾದ ಕಾರ್ಯಕ್ರಮ, ಮಾಸಿಕ ಕಾರ್ಯಕ್ರಮಗಳನ್ನ ನಾವು ಅವತ್ತು ಅನಾವರಣಗೊಳಿಸ್ತಿದ್ದೇವೆ. ಸೊ ಪ್ರತಿ ತಿಂಗಳು ಐಸಿರಿ ಫೌಂಡೇಶನ್ ಇಂದ ಒಂದು ದಿನ ಒಂದು ತಿಂಗಳಲ್ಲಿ ಒಂದೊಂದು ಹಳ್ಳಿಯಲ್ಲಿ ಐಸಿರಿ ಕೃಷಿ ಮಾರ್ಗದರ್ಶನ ಅನ್ನೋ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ಮಾರ್ಗದರ್ಶಕರಾಗಿ ನಮ್ ಜೊತೆ ಇರುವಂತವರು ದಕ್ಷಿಣ ಭಾರತದ ನೈಸರ್ಗಿಕ ಕೃಷಿ ಪಿತಾಮಹ ಅಂತಾನೆ ಹೆಸರುವಾಸಿಯಾಗಿರುವಂತಹ ಚಂದ್ರಶೇಖರ್ ನಾರಾಯಣಪುರ ಅವರು. ಅವರ ಒಂದು ಮಾರ್ಗದರ್ಶನದಲ್ಲಿ ಆ ಕಾರ್ಯಕ್ರಮದ ಅನಾವರಣ ಕೂಡ ಮಾಡ್ತಾ ಇದ್ದೇವೆ. ಅದಾದ್ಮೇಲೆ ಇರೋದು ಫ್ಯಾಕ್ಟರಿ ಟು ಫಾರ್ಮರ್ಸ್ ಅನ್ನೋ ಒಂದು ಕಾರ್ಯಕ್ರಮ. ಅಂದ್ರೆ ನಾವು ಪ್ರತಿ ತಿಂಗಳು ನಾವು ಮುಂಬರುವ ದಿನಗಳಲ್ಲಿ ನಮ್ಮ ಸಂಸ್ಥೆಯಿಂದ ಈ ಉಪಕರಣಗಳನ್ನ, ರೈತರಿಗೆ ನೆರವಾಗುವಂತಹ ಯಂತ್ರಗಳನ್ನೆಲ್ಲ ನಾವು ಫ್ಯಾಕ್ಟರಿಯಿಂದ ಫಾರ್ಮರ್ಸ್ಗೆ, ಅಂದ್ರೆ ಕಾರ್ಖಾನೆಯಿಂದ ಸೀದಾ ರೈತರಿಗೆ ತಲುಪಬೇಕು ಅನ್ನೋ ಒಂದು ವ್ಯವಸ್ಥೆಯನ್ನ ಮಾಡ್ತಾ ಇದೀವಿ. ಅದ್ರದ್ದು ಒಂದು ಲೋಗೋ ಲಾಂಚ್ ಆಗಲಿದೆ. ಮೂರನೇದು ಕೃಷಿ ಕಾಯ್ದೆ ಜಾಗೃತಿ ಯೋಜನೆ. ಅಂದ್ರೆ ಎಷ್ಟೋ ಕಾಯ್ದೆಗಳು ಜನರಿಗೆ ತಲುಪಿಲ್ಲ, ಅದು ಲಾ ಆಗಿ ಒಂದು ಏನು ಒಂದು ಸಂಸತ್ತಲ್ಲಾಗುತ್ತೆ ಅಥವಾ ಅಧಿವೇಶನದಲ್ಲಾಗುತ್ತೆ, ಅಲ್ಲೇ ಇದೆ. ಅದು ಜನರಿಗೆ ತಲುಪಬೇಕು ಅಂದ್ರೆ ಅದರ ಒಂದು ಅರಿವಿನ ಡಿಮ್ಯಾಂಡಿಂಗ್ ಆಗಿರ್ಬೇಕು ಆಡಿಯನ್ಸ್. ಅಂದ್ರೆ ಪ್ರಜಾಪ್ರಭುತ್ವದಲ್ಲಿ ಜನರು ಡಿಮ್ಯಾಂಡಿಂಗ್, ಈ ಒಂದು ಕಾಯ್ದೆ ಇದೆ, ಈ ಒಂದು ಯೋಜನೆ ಇದೆ, ಇದನ್ನ ನಾವು ಪಡ್ಕೋಬೇಕು, ಇದನ್ನ ನಮಗೆ ಸರಿಯಾಗಿ ಮಾಡಿ ಅಂತ ಡಿಮ್ಯಾಂಡಿಂಗ್ ಆಗಿರ್ಬೇಕು. ಸೊ ಈ 3 ಕಾರ್ಯಕ್ರಮದ ಲೋಗೋ. ಅದ್ರ ಜೊತೆಗೆ ನಮಗೆ ರೈತ ದೇವೋಭವ ಅಂತ ಯಾವ ಕಾರ್ಯಕ್ರಮ ಇಟ್ವಿ ಅಂದ್ರೆ, ಸ್ಥಳೀಯ ಮಟ್ಟದಲ್ಲಿ ಆ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ 3 ಮಾದರಿ ಕೃಷಿಕ 2025 ಅನ್ನೋ ಒಂದು ಪ್ರಶಸ್ತಿ ಪ್ರದಾನದ ಕಾರ್ಯಕ್ರಮ ಕೂಡ ಅಲ್ಲೇ ನಡೆಯಲಿದೆ. ಅಂದ್ರೆ ಸಮಗ್ರ ಕೃಷಿ, ಹೈನುಗಾರಿಕೆ, ಈ ತರ ಒಂದು 3 ಕೆಟಗರಿನ ಮಾಡಿ ನಮ್ಮ ಸಂಸ್ಥೆಯಿಂದ 3 ರೈತರಿಗೆ ಅವತ್ತು ನಾವು ಪ್ರಶಸ್ತಿ ಪ್ರದಾನವನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ಉಪಸ್ಥಿತರಾಗಿರೋದು ಕೃಷಿ ಇಲಾಖೆಯಿಂದ ತಿರುಮಲೇಶ್ ಅವರು, ಕಳಸಾಪುರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಉಪಾಧ್ಯಕ್ಷರಾಗಿರುವಂತಹ ಶಿವರತ್ನ ಹಾಗೂ ಶಿಲ್ಪಾ ಮೇಡಮ್ ಅವರು, ಜೊತೆಗೆ ನಮ್ಮ ನಮ್ಮ ಕ್ಷೇತ್ರ chikkamagaluru ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ HD ತಮ್ಮಯ್ಯಣ್ಣನವರಿಂದ ಉದ್ಘಾಟನೆ ಆಗ್ತದೆ. ಅದ್ರ ಜೊತೆಗೆ ಗೌರವ ಉಪಸ್ಥಿತರಾಗಿ ಬ್ರಹ್ಮಕುಮಾರಿ ಸಂಸ್ಥೆಯ ಭಾಗ್ಯಕ್ಕನವರು, ರಾಜಯೋಗಿನಿ ಭಾಗ್ಯಲಕ್ಷ್ಮಿ ಅವರು ನಮ್ಮ ಜೊತೆ ಇರ್ತಾರೆ. ಇನ್ನ ನಮ್ಮ ಮಾರ್ಗದರ್ಶಕರು ಚಂದ್ರಶೇಖರ್ ನಾರಾಯಣಪುರ ಅವರು ಇರ್ತಾರೆ. ಮತ್ತೆ ಎಲ್ಲಾ ಗ್ರಾಮ ಪಂಚಾಯತಿ ಸದಸ್ಯರು, ನಾಯಕರು, ಸ್ಥಳೀಯ ಮುಖಂಡರು ಹಾಗೂ ಗ್ರಾಮಸ್ಥರು ಅವತ್ತಿರ್ತಾರೆ. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಆಗಿರ್ಲಿ ಅಥವಾ ಕೃಷಿ ಇಲಾಖೆ ಇರ್ಲಿ, ಆರೋಗ್ಯ ಮತ್ತು ಕಲ್ಯಾಣ ಕುಟುಂಬ ಕಲ್ಯಾಣ ಇಲಾಖೆ ಆಗಿರ್ಲಿ, ಎಲ್ಲರೂ ಒಂದು ಸಾತ್ವಿಕ ಕಾರ್ಯಕ್ರಮಕ್ಕೆ ಸಾಥ್ ನೀಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಮಾಧ್ಯಮ ಮಿತ್ರರು ಅಲ್ಲಿ ಬಂದು ಆ ಕಾರ್ಯಕ್ರಮವನ್ನ ಸಾಕ್ಷಿಸಿ ಅದರ ಒಂದು ಸದುದ್ದೇಶದ ಸಂದೇಶವನ್ನ ನಮ್ಮ chikkamagaluru ಮತ್ತು ನಾಡಿನ ಎಲ್ಲರಿಗೂ ರಾಷ್ಟ್ರೀಯ ರೈತರ ದಿನದಂದು ರೈತ ದೇವೋಭವ ಅನ್ನೋ ಒಂದು ಘೋಷಣೆ ಮೂಲಕ ನಾವೆಲ್ಲರೂ ಒಂದು ಸಂದೇಶವನ್ನ ಕೊಡ್ಬೇಕು ಅಂತ ಇದೆ.
ಸುದ್ದಿಗೋಷ್ಠಿಯಲ್ಲಿ ಯೋಗೇಶ್, ಹರ್ಷದ್, ಶ್ರೀಧರ್, ಸಚಿನ್ ಸಿಂಗ್, ಯೋಗೀಶ್, ಶರತ್ ಉಪಸ್ಥಿತರಿದ್ದರು.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program. Because you were never meant to give up.
Sunaina opticians ಕಣ್ಣಿನ ತಪಾಸಣೆ ಮತ್ತು ಲೆನ್ಸ್ ಕ್ಲಿನಿಕ್. 10 ಲಕ್ಷಕ್ಕೂ ಅಧಿಕ ಸಂತೃಪ್ತ ಗ್ರಾಹಕರು.
ಫ್ರೇಮ್ ಮತ್ತು ಲೆನ್ಸ್ಗಳನ್ನು ಒಂದು ಕೊಂಡರೆ ಒಂದನ್ನು ಉಚಿತವಾಗಿ ಪಡೆಯಿರಿ. ಮಕ್ಕಳಿಗಾಗಿ ಅಂದದ ಫ್ಯಾಷನ್ ಫ್ರೇಮ್ಗಳು, ಕಲರ್ ಕಾಂಟ್ಯಾಕ್ಟ್ ಲೆನ್ಸ್ಗಳು ದೊರೆಯುತ್ತದೆ. ನಮ್ಮಲ್ಲಿ ಕಂಪ್ಯೂಟರ್ ಮೂಲಕ ಕಣ್ಣಿನ ಪರೀಕ್ಷೆ ಮಾಡಲಾಗುವುದು. ನಮ್ಮಲ್ಲಿ ಎಲ್ಲ ತರಹದ ಪವರ್ ಕನ್ನಡಕಗಳು, ಫ್ರೇಮ್ಗಳು, ಬ್ರಾಂಡೆಡ್ ಸನ್ ಗ್ಲಾಸ್ಗಳು ದೊರೆಯುತ್ತದೆ. ಇಂದೇ ಭೇಟಿ ಕೊಡಿ ಸುನೈನಾ ಆಪ್ಟಿಷಿಯನ್ಸ್, ಕಣ್ಣಿನ ತಪಾಸಣೆ ಮತ್ತು ಲೆನ್ಸ್ ಕ್ಲಿನಿಕ್, ಮಹಾಲಕ್ಷ್ಮಿ ಸ್ವೀಟ್ ಹತ್ತಿರ, ಎಂಜಿ ರಸ್ತೆ, chikkamagaluru. ದೂರವಾಣಿ ಸಂಖ್ಯೆ 9880002440.